Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂದು ರಾತ್ರಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಏನಾಗಿದೆ, ಏನಾಗ್ತಾ ಇದೆ, ಇಂದು ರಾತ್ರಿ ಅವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರ, ನಿಮ್ಮ ವಿಚಾರವಾಗಿ ಡೀಪ್ ಫೀಲಿಂಗ್ಸ್ ಈಗ ಅವರ ಮನಸ್ಸಿನಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ, ಪ್ರೆಸೆಂಟ್ ಮೂಮೆಂಟಲ್ಲಿ, ಪ್ರೆಸೆಂಟ್ ಎನರ್ಜಿಯಲ್ಲಿ ಈಗ ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಏನೆಲ್ಲ ನಡೀತಾ ಇದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಅವ್ರಿಗೆ ನಿಮ್ಮ ಬಗ್ಗೆ ಡೀಪ್ ಫೀಲಿಂಗ್ಸ್ ಏನಾಗಿದೆ, ಈ ರಾತ್ರಿ ಏನು ವಿಚಾರವಾಗಿ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅವರ ಮುಂದಿನ ನಡೆ ಏನು. ಸಪೋಸ್ ಇದರಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರಬಹುದು, ಲೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರ್ಬೋದು, ಏನೇ ಇರಬಹುದು. ಸೊ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎರಡು ಕಾರ್ಡ್ಗಳನ್ನ ಇಟ್ಟಿದ್ದೀನಿ, ಇದು ಅಥವಾ ಇದು. ಯಾವ ಕಾರ್ಡ್ ನಿಮ್ಮ ಪರ್ಸನ್ ಹೆಸರನ್ನ ನೀವು ನೆನಪು ಮಾಡಿಕೊಂಡಾಗ ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ತಿರ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಯಾರೆಲ್ಲ ಫಸ್ಟ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ. ನಿಮ್ಮ ಪರ್ಸನ್ ಡೀಪ್ ಫೀಲಿಂಗ್ಸ್ ಏನು ಈಗ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಈ ವಿಡಿಯೋ ಸಪೋಸ್ ಒಂದು ವರ್ಷ ಆದಮೇಲೆ ಅಥವಾ ಒಂದು ತಿಂಗಳ ನಂತರ, 15 ದಿನದ ನಂತರ ಸಿಗಬಹುದು. ಸೊ ಆಗಿಂದ 3 ತಿಂಗಳು ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಫೋರ್ ಆಫ್ ಸ್ವಾರ್ಡ್ಸ್ ಬಂದಿದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಸೆವೆನ್ ಆಫ್ ಕನ್ಫ್ಯೂಷನ್ ಹೆಚ್ಚಿದೆ. ಬಟ್ ಆ ವ್ಯಕ್ತಿ ನಿಮಗೆ ತುಂಬಾ ಹರ್ಟ್ ಮಾಡಿದ್ದಾರೆ, ನಿಮ್ಮನ್ನು ಒಂಟಿಯ ರೀತಿ ಬಿಟ್ಟು ಹೋಗಿದ್ದಾರೆ. ಬಟ್ ಆ ವ್ಯಕ್ತಿ ಒಂಟಿಯಾಗಿದ್ದು ಆ ಕ್ಷಣಿಕ ಟೈಮಲ್ಲಿ ಖುಷಿಯಾಗಿದ್ದಾರೆ, ಅವರ ಸಂಬಂಧಗಳಲ್ಲಿ ಸಂತೋಷ ಪಡ್ತಾ ಇದ್ದಾರೆ. ಬಟ್ ಆದರೆ ನೀವು ಮಾತಾಡಿದಂಥ ಮಾತುಗಳು ಅಥವಾ ನಿಮಗೆ ಅವರು ಮಾಡಿದಂಥ ನೋವುಗಳು ಇಬ್ಬರೂ ಮೆಲ್ಕು ಹಾಕ್ತಿದ್ರಿ ಅಂತಲೇ ಹೇಳ್ಬೋದು. ಯಾವುದೋ ಒಂದು ಗಮನದಲ್ಲೋ ಯಾವುದೋ ಒಂದು ಟೈಮಲ್ಲೋ ನಿಮಗೆ ತುಂಬಾ ಅವ್ರು ಏನು ಮಾಡಿದರು ಅಂತ ಹೇಳಿದ್ರೆ, ನಿಮಗೆ ಕಮಿಟ್ಮೆಂಟ್ಗಳನ್ನ ಕೊಟ್ಟಿದ್ರು. ಹಾಗೆ ಇರ್ಬೋದು, ಹೀಗೆ ಇರ್ತೀವಿ ನಾವಿಬ್ಬರು, ಈ ರೀತಿ ಇರೋಣ, ಆ ರೀತಿ ಇರೋಣ ಅನ್ನುವ ಕಮಿಟ್ಮೆಂಟ್ನ ಕೊಟ್ಟಿದ್ರು ಅವರು. ಫಿನಾನ್ಷಿಯಲಿನೂ ಕೂಡ ಹೆಲ್ಪ್ ಮಾಡ್ತಾರೆ ಅನ್ನುವ ಮನೋಭಾವ ನಿಮಗೂ ಇತ್ತು. ಫಿನಾನ್ಷಿಯಲಿ ಕೂಡ ಯಾವುದೋ ಒಂದು ವಿಚಾರದಲ್ಲಿ ಏನೋ ಒಂದು ಆಗತ್ತೆ, ನಿಮ್ಮಿಬ್ಬರ ನಡುವೆ ಇರ್ಬೋದು ಅಥವಾ ಏನೇ ಇರ್ಬೋದು, ಆ ಮೈಂಡ್ಸೆಟ್ ನಿಮಗೂ ಇತ್ತು. ಬಟ್ ಈಗ ಪ್ರೆಸೆಂಟ್ ಮೂಮೆಂಟಲ್ಲಿ ಅವರ ಯೋಚನೆ, ನಾನು ಈ ವ್ಯಕ್ತಿ ಜೊತೆಗೆ ಕಮಿಟ್ ಆಗಿದ್ದರೆ ಒಂದಷ್ಟು ಹೊರೆನ ನಾನು ಹೊತ್ಕೋಬೇಕಾಗಿತ್ತ ಅನ್ನುವ ಫೀಲ್ ಕೂಡ ಅವ್ರು ಮಾಡ್ಕೊತಾ ಇದ್ದಾರೆ. ಸೊ ನಿಮ್ಮ ನೆನಪಿದೆ ನಿಮಗೆ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, 10 ದಿನ 15 ದಿನ ಮಾತಾಡೋದು ಬಿಟ್ಬಿಡೋದು, ಬಟ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋದು ಹೇಗೆ ಅಂತ, ನಿಮ್ಮನ್ನು ಡೀಲ್ ಮಾಡೋದು ಹೇಗೆ ಅಂತ. ನೀವು ಎಷ್ಟೇ ಅವ್ರ ಬಗ್ಗೆ ಲೋ ಏನು ಲೂಪ್ನ ಇಟ್ಕೊಳ್ಳಿ, ಲೋ ಏನು ಅವ್ರ ಬಗ್ಗೆ ಏನೇ ಒಂದು ಎವಿಡೆನ್ಸ್ ಇಟ್ಕೊಳ್ಳಿ, ಏನೇ ಒಂದು ಮಾಡ್ಕೊಳ್ಳಿ, ಬಟ್ ಆದರೆ ಅವರಿಗೆ ನಿಮ್ಮನ್ನು ಡೀಲ್ ಮಾಡೋದು ಗೊತ್ತಿದೆ. ಹಾಗಾಗಿ ಸಂಬಂಧಗಳು ಉಳಿಸ್ಕೊಳ್ಬೇಕು ಅನ್ನುವ ಮನೋಭಾವನೆ ಅವ್ರಿಗೂ ಇದೆ. ಎಲ್ಲಿ ಮುರಿದು ಹೋಗುತ್ತೋ ಅನ್ನುವ ಯೋಚನೆ ಆ ವ್ಯಕ್ತಿಗೂ ಕೂಡ ಮನಸ್ಸಿನಲ್ಲಿ ನಡೀತಾ ಇದೆ. ಬಟ್ ಆದರೆ ಕೆಲವು ಪರಿಸ್ಥಿತಿಗೆ ಅವರೀಗ ತಾಳ್ಮೆಯಿಂದನೇ ಇರಬೇಕಾಗತ್ತೆ, ತಾಳ್ಮೆಯಿಂದನೇ ಇರಬೇಕಾಗತ್ತೆ, ತಾಳ್ಮೆಯಿಂದನೇ ವರ್ತಿಸ್ಬೇಕಾಗತ್ತೆ. ಬಟ್ ಅವರ ತಾಳ್ಮೆ ಏನಿದೆಯಲ್ವಾ, ಅದು ನಿಮಗೆ ಮಾನಸಿಕವಾಗಿ ನೋವು ಕೊಡ್ತಾ ಇದೆ. ಈಗ ಅವರು ಯಾವುದೋ ಒಂದು ಸಿಚುವೇಶನಲ್ಲಿದ್ದಾರೆ, ಅವರು ನಿಮಗೆ ನೀಟಾಗಿ ರೆಸ್ಪಾನ್ಸ್ ಮಾಡೋದಕ್ಕಾಗ್ತಾ ಇಲ್ಲ. ಬಟ್ ಆದರೂ ಕೂಡ ನೀವೇನಾದರೂ ಅವ್ರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೋದಾಗ ಏನೇ ಇರ್ಬೋದು, ನಿಮಗೆ ತುಂಬಾ ಹರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಗೊಂದಲಕ್ಕೆ ನೀವು ಈಡಾಗ್ತಾ ಇದ್ದೀರಿ. ದಯವಿಟ್ಟು ಸದ್ಯಕ್ಕೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಧಾನವಾಗಿ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಬರುವ ಸಾಧ್ಯತೆ ಇದೆ. ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಪ್ರೀತಿ ಬರುವ ಸಾಧ್ಯತೆ ಇದೆ, ಹೌದು. ನಿಮ್ಮ ಬಗ್ಗೆ ತಿಳ್ಕೊಳ್ಳುವಂಥ ಸಾಧ್ಯತೆ ಇದೆ. ನೀವೇನು ಅನ್ನುವ, ನಿಮ್ಮ ಕ್ಯಾರೆಕ್ಟರ್ ಏನು, ನೀವೇನು, ನೀವು ಹೇಗಿದ್ರಿ ಅನ್ನುವ ಸಂದರ್ಭ ಕೂಡ ಅವ್ರಿಗೆ ಬರುತ್ತೆ. ದಯವಿಟ್ಟು ಆ ಟೈಮ್ನ ಅವ್ರಿಗೆ ಬಿಟ್ಟು ಕೊಡಿ ನೀವು. ಇಲ್ಲಿ ಹ್ಯಾಂಗ್ಡ್ ಮ್ಯಾನ್ ಔಟ್ಕಮ್ ಬರ್ತಾ ಇರೋದ್ರಿಂದ ಒಂದಷ್ಟು ಅವರು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಹೇರೋಫೆಂಟ್ ಬಂದಿದೆ, ಅವರ ಗುರು ಹಿರಿಯರುಗಳ ಮಾತು ಕೇಳ್ತಾ ಇದ್ದಾರೆ, ಅವ್ರ ಮನೇಲಿ ದೊಡ್ಡವ್ರ ಮಾತು ಕೇಳ್ತಾ ಇದ್ದಾರೆ, ಅವ್ರಿಗೋಸ್ಕರ ಕಟ್ಟು ಬಿದ್ದಿದ್ದಾರೆ, ಅವ್ರ ಮನೆಯವ್ರಿಗೋಸ್ಕರ ಕಟ್ಟು ಬಿದ್ದಿದ್ದಾರೆ. ಅವ್ರು ಏನೇ ಥಿಂಕ್ ಮಾಡ್ತಾ ಇದ್ರು ಅವ್ರಿಗೆ ಅದು ಒಳ್ಳೇದಾಗ್ತಾ ಇದೆ. ನಿಮ್ಮನ್ನು ದೂರ ಇಡೋದ್ರಿಂದ ಅವ್ರಿಗದು ಒಳ್ಳೇದಾಗ್ತಾ ಇದೆ. ಸೊ ನಿಮ್ಮ ವಿಚಾರಕ್ಕೆ ಅಂತ ಬಂದಾಗ ಅಥವಾ ನಿಮ್ಮ ಕಾಲ್ಸು, ನಿಮ್ಮ ಮೆಸೇಜಸ್ಸು ಏನೋ ಒಂದು ಅಂತ ಬಂದಾಗ ಈ ನೈಟ್ ಏನಿದೆ, ಯಾಕೆಂದರೆ ಬೆಳಗ್ಗೆ ಹೊತ್ತು ಎಲ್ಲರ ಜೊತೆಗಿದ್ದು ಮರಿತಾ ಇದ್ದಾರೆ ನಿಮ್ಮನ್ನು. ರಾತ್ರಿ ಏನಿದೆ ಅವ್ರಿಗೆ ಅದು ಯೋಚನೆ ಆಗ್ತಾ ಇದೆ, ಏನೀಗಾಗೋಯ್ತು, ನಾನು ಯಾಕೆ ಹೀಗೆ ಮಾಡ್ತಾ ಇದ್ದೀನಿ, ಈ ರೀತಿ ಎಲ್ಲ ಫೀಲ್ ಅವ್ರಿಗೆ ಬರ್ತಾ ಇದೆ. ಅವ್ರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಬಿಡಬೇಕು ಅನ್ನುವ ಐಡಿಯಾ ಕೂಡ ಬರ್ತಾ ಇದೆ. ಬಟ್ ಆದರೆ ಭಯನೂ ಇದೆ.
ಸೊ ಅವ್ರಿಗೆ ಒಂದಷ್ಟು ಮೈಂಡ್ ಡೈವರ್ಟ್ ಆಗೋದು ತುಂಬಾ ಕಡಿಮೆ. ಹಗಲೊತ್ತು ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಹಗಲೊತ್ತು ನಿಮ್ಮನ್ನು ಕನೆಕ್ಟ್ ಆಗೋದಾಗಿರ್ಬೋದು ಕಡಿಮೆ. Because ಅವ್ರಿಗೆ ಒಂದಷ್ಟು ಫ್ಯಾಮಿಲಿ ಪರ್ಸನ್ಸ್ಗೂ ಕಟ್ಟು ಬಿದ್ದಿದ್ದಾರೆ ಅವರು, ಒಂದಷ್ಟು ಅವ್ರ ಜವಾಬ್ದಾರಿಗಳಿಗೂ ಕಟ್ಟು ಬಿದ್ದಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ನೀವು ಒಂದಷ್ಟು ಫೋನ್ಸ್ ಮಾಡಿ ಅವ್ರಿಗೆ ಇರಿಟೇಟ್ ಮಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಾ ಇರೋದ್ರಿಂದ ಅವರು ಒಂದಷ್ಟು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಬಟ್ ಆದರೂ ನಿಮ್ಮ ನೆನಪು ಅವ್ರಿಗೆ ಆಗ್ತಾ ಇದೆ. ಕಾಲ್ ಮಾಡಿಬಿಡ್ಲ ಅಂದರೆ ಮತ್ತೆ ಕಟ್ಟು ಬಿದ್ದುಬಿಡ್ತೀನಿ ಅನ್ನೋ ಆ ಭಯನೂ ಇದೆ. ಸೊ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರೋದಕ್ಕೆ ಥಿಂಕ್ ಮಾಡ್ತಾ ಇದ್ದಾರಾ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಬರೋದಕ್ಕೆ ಆ ವ್ಯಕ್ತಿ ಥಿಂಕ್ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಏನೆಲ್ಲ ನಡೀತು ಅನ್ನುವ ವಿಚಾರ ಯೋಚನೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಸೊ ಯಾರೆಲ್ಲ ಸೆಕೆಂಡ್ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಅವ್ರ ಹೆಸರನ್ನ 3 ಬಾರಿ ಹೇಳ್ತಾ ಅಥವಾ ಅವರ ಫೋಟೋನ 3 ಬಾರಿ, ಸಾರಿ, ಅವ್ರ ಫೋಟೋನ ನೋಡ್ತಾ ಈ ಒಂದು ರೀಡಿಂಗ್ನ ನೋಡಿ. ಆ ವ್ಯಕ್ತಿ ಇಂದು ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬ ಸ್ಟ್ರಾಂಗಾಗಿ ಕಾಣ್ತಾ ಇದೆ. ಆ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು ಅಂತ ಬಂದು ಹೋಗಿ ಮಾತಾಡಿ ಈ ರೀತಿ ಇಲ್ಲಿ ನಿಮಗೂ ಖುಷಿ ಪಡಿಸೋದು, ಈ ಕಡೆ ನೀವೇನಾದರೂ ಅವ್ರಿಗೆ ಯಾಕೆ ಏನು ಅನ್ನುವ ಕ್ವಶನ್ ಕೇಳಿದಾಗ ಒಂದಷ್ಟು ಜಗಳ ಮಾಡುವ ರೀತಿ ಅಥವಾ ನಿಮ್ಮನ್ನೇ ತಪ್ಪಿತಸ್ಥರ ರೀತಿ ಇಡೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನಿಮ್ಮ ಬಗ್ಗೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅತಿಯಾಗಿ ಪ್ರೀತಿಸ್ತಾ ಇದ್ದೀರಿ ಅಥವಾ ಅತಿಯಾಗಿ ಕಾಳಜಿ, ಅತಿಯಾಗಿ ಇದು ಎಲ್ಲಿ ನನಗೆ ಏನು ಯಾವ ರೀತಿ ಕಟ್ಟಾಕುತ್ತೋ ಅನ್ನುವ ರೀತಿ ಒಂದು. ಇನ್ನೊಂದು, ಅವ್ರಿಗೆ ಅವರ ಫ್ಯಾಮಿಲಿ ಮುಖ್ಯ. ಇಲ್ಲಿ ಥರ್ಡ್ ಪಾರ್ಟೀಸ್ಗಳು ಏನಿದ್ದಾರೆ ನಿಮ್ಮನ್ನು ದೂರ ಮಾಡಬೇಕು ಅಂತಲೇ ಅವ್ರು ರೆಡಿಯಾಗಿರೋದು. ಅವರು ಒಂದಷ್ಟು ಥರ್ಡ್ ಪಾರ್ಟಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾ ಇರೋದ್ರಿಂದ, ಥರ್ಡ್ ಪಾರ್ಟಿ ಅಂದ ತಕ್ಷಣನೇ ಯಾವುದೋ ಒಂದು ಅಫೇರೋ ಇನ್ನೊಂದೋ ಮತ್ತೊಂದೋ ಅವ್ರ ಫ್ಯಾಮಿಲಿ ಪರ್ಸನ್ಸು ಆಗಿರ್ಬೋದು ಇದರಲ್ಲಿ, ಅಥವಾ ಬೇರೆ ಯಾರೋ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಕಸಿನ್ಸ್ ಇನ್ನೊಂದು ಆಗಿರ್ಬೋದು. ಸೊ ಅವರು ಈಗ ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮಿಂದ ದೂರ ಆಗಿರೋದು ಆಗಿರ್ಬೋದು ಅಥವಾ ನಿಮ್ಮನ್ನ ದೂರ ಮಾಡ್ತಾ ಇರೋದ್ರಿಂದ ಅವ್ರ ಮನಸ್ಸಿಗೆ ತುಂಬಾನೇ ಭಾರ ಆಗ್ತಾ ಇದೆ. ಬಟ್ ಆದರೂ ಅವರು ಏನು ನಿಮ್ಮನ್ನ ಮರೆಯೋದಕ್ಕೆ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಅವರು ಒಂದಷ್ಟು ಸ್ಪಿರಿಚುವಲ್ ಕಡೆ ಹೋಗ್ತಾ ಇದ್ದಾರೆ. ದೇವರು ಪೂಜೆ ಪುನಸ್ಕಾರಗಳು ಈ ರೀತಿ ಸ್ಪಿರಿಚುವಲ್ ಕಡೆಗೆ ಅವರು ಅವರ ದಾರಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಈ ವ್ಯಕ್ತಿಗೆ ತುಂಬಾ ಸಿಟ್ಟು, ತುಂಬಾ ಹಠ, ತುಂಬಾ ಈಗೋ. ನಿಮ್ಮನ್ನು ಅವ್ರು ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಆದರೂ ಅವರು ನಿಮ್ಮನ್ನು ನಿಮ್ಮ ಹತ್ರ ತೋರಿಸ್ಕೊಳ್ಳಲ್ಲ. ನಂಗೆ ನೀನಿಲ್ಲ ಅಂದರೆ ನಡೆಯತ್ತೆ, ನಂಗೆ ನಿನ್ನ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ಭಯ, ಅವ್ರ ವೈಯಕ್ತಿಕ ವ್ಯಕ್ತಿಗಳ ಮೇಲೂ ಭಯ ಇದೆ. ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಮಾತಾಡಿಸ್ಬೇಕು, ಇರಬೇಕು, ಇದೆಲ್ಲ ಇದೆ. ಹುಡುಗಾಟಿಕೂ ಅದು ಅಷ್ಟರಲ್ಲೇ ಇದೆ. ನಿಮ್ಗೇನೋ ಒಂದು ಯಾವುದೋ ಒಂದು ಖುಷಿ ಮೂಡಲ್ಲಿ ಯಾವುದೋ ಒಂದು ವಿಚಾರನ ಕಮಿಟ್ಮೆಂಟ್ ಕೊಟ್ಬಿಡೋದು, ಅದು ನಡ್ಸ್ಕೊಳ್ದೇ ಇರೋದಕ್ಕಾಗೋದು. ನೀವು ಅದಕ್ಕೆ ಅದೇ ರೀತಿ ಇರ್ತಾರೆ ಅನ್ನುವ ಗುಂಗಲ್ಲಿ ಇದ್ದೀರಿ. ಸೊ ಈ ವ್ಯಕ್ತಿ ಒಂದಷ್ಟು ಅವರ ವೈಯಕ್ತಿಕ ಕೆಲಸದ ವಿಚಾರವಾಗಿ ಕೂಡ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಕೆಲಸದ ವಿಚಾರವಾಗಿ, ಹಣದ ವಿಚಾರವಾಗಿ ಅವರು ಹೋರಾಡ್ತಾನೇ ಇದ್ದಾರೆ ಅವ್ರ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಇಲ್ಲಿ ಈ ವ್ಯಕ್ತಿ ಮತ್ತೆ ನಿಮಗೆ ಮಾತಾಡಿಸ್ತಾರಾ, ಮತ್ತೆ ನಿಮ್ಗೆ ಕಂಟಿನ್ಯೂ ಆಗತ್ತಾ, ಕಾಂಟ್ಯಾಕ್ಟ್ ಆಗತ್ತಾ, ಏನೇನೋ ಇರುತ್ತಲ್ಲ ನಿಮ್ಮಲ್ಲಿ ಕ್ವಶನ್. ಆ ಕ್ವಶನ್ಸ್ಗೆಲ್ಲ ಉತ್ತರ ಏನು ಅಂತ ಹೇಳಿದ್ರೆ ನಿಧಾನವಾಗಿ ಆ ವ್ಯಕ್ತಿ ನಿಮ್ಮನ್ನು ಎಮೋಷ್ನಲಿ ನಿಮ್ಮನ್ನು ತಗೊಳ್ತಾರೆ ಅಂತಲೇ ಹೇಳ್ಬೋದು. ನಾನು ಅಂದರೆ ಅವ್ರು ಏನೇ ತಪ್ಪು ಮಾಡಿರಲಿ ನಿಮಗೆ ಮ್ಯಾನಿಪುಲೇಟ್ ಮಾಡ್ತಾರೆ. ನಾನು ಆ ರೀತಿ ಇರಲಿಲ್ಲ, ಈ ರೀತಿ ಇರೋದ್ರಿಂದಾನೇ ಹಿಂಗಾಯಿತು, ನಾನು ಹಾಗೆ ಮಾಡಬೇಕಾಯ್ತು, ನನ್ನ ಆ ಥರ ಕಟ್ಟು ಬಿದ್ದಿದ್ದೆ. ಮುಂದಿನ ದಿನಗಳಲ್ಲಿ ಅವರ ಬಾಯಲ್ಲಿ ಬರುವಂಥ ಮಾತುಗಳೇ ಇದು. ಸೊ ಈ ವ್ಯಕ್ತಿ ಮತ್ತೆ ಬಂದಾಗ ನೀಟಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಈ ಹಿಂದೆ ತುಂಬ ಸ್ಟ್ರಾಂಗ್ಲಿ ಕ್ವಶನ್ಸ್ ಕೇಳ್ತಿದ್ರಿ, ತುಂಬ ನೀನು ಹೀಗೇ ಇರಬೇಕು ಅನ್ನುವ ಹಠ ನಿಮ್ಮದಾಗಿತ್ತು. ಅದರಿಂದ ಒಂದಷ್ಟು ದೂರ ಹೋಗಿದ್ದಾರೆ ಕೆಲವೊಂದು ಸಂಬಂಧಗಳಲ್ಲಿ. ಇಲ್ಲಿ ಪ್ರೀತಿಯಿಂದನೇ ಹ್ಯಾಂಡಲ್ ಮಾಡಬೇಕಾಗತ್ತೆ. ನೀವು ಕತ್ತಿ ಹಿರಿತವಾಗಿ ಮಾತಾಡಿದ್ರೆ ಅದಕ್ಕಿಂತ 10 ಪಟ್ಟು ಹಿರಿತವಾಗಿ ಅವರು ಮಾತಾಡ್ತಾರೆ. ಅದನ್ನು ನೀವು ನೋಡೋದಕ್ಕೂ ಆಗಲ್ಲ, ಅದನ್ನು ಕೇಳೋದಕ್ಕೂ ಆಗಲ್ಲ, ಮತ್ತೆ ಇವರು ದೂರ ಆದಮೇಲೆ ಅದನ್ನು ಸಹಿಸ್ಕೊಳ್ಳೋದಕ್ಕೂ ನಿಮ್ಮ ಕೈಲಾಗಲ್ಲ. ಬಟ್ ಈಗಿನ ಆಟ ಏನಿದೆಯಲ್ವಾ, ಅವರ ಫ್ಯಾಮಿಲಿ ಪರ್ಸನ್ಸ್ ಆಗಿರ್ಬೋದು, ಅವರ ಮನೆಯವರಾಗಿರಬಹುದು, ಅಥವಾ ಅವ್ರ ಗರ್ಲ್ ಫ್ರೆಂಡೋ ಅಥವಾ ಹೊಸ ಗರ್ಲ್ ಫ್ರೆಂಡೋ, ಇನ್ನೊಬ್ಬರು ಮತ್ತೊಬ್ಬರು, ಅವರ ಬಾಯ್ ಫ್ರೆಂಡೋ, ಫ್ರೆಂಡ್ಸೋ, ನೈಬರ್ಸೋ, ಕೊಲೀಗ್ಸೋ, ಯಾರೋ ಅವ್ರ ಮೈಂಡನ್ನ ಮ್ಯಾನಿಪುಲೇಟ್ ಮಾಡ್ತಾರೆ. ಈ ರೀತಿ ಇರಬೇಡ, ಈ ರೀತಿ ಇರು ಅನ್ನುವ ರೀತಿ. ಹಾಗೆ ಕೆಲವೊಂದು ಹಳೆ ವಿಚಾರಗಳನ್ನ ಮರೆಯೋದಕ್ಕೆ ಅಂತಲೇ ಅವರು ಸ್ಪಿರಿಚುವಲ್ಗೂ ಕೂಡ ಕನೆಕ್ಟ್ ಆಗ್ತಾ ಇದ್ದಾರೆ. ಅತಿಯಾಗಿ ದೇವರ ಪೂಜೆ ಪುನಸ್ಕಾರಗಳು, ಮೆಡಿಟೇಷನ್ಗಳು, ದೇವ್ರ ಮೊರೆ ಹೋಗೋದು ತುಂಬಾ ಹತ್ತಿರ ಆಗ್ತಾ ಇದ್ದಾರೆ. ಹಾಗೆ ಕೆಲಸದ ವಿಚಾರವಾಗೂ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿಯ ಭಾವನೆ ಇಂದು ರಾತ್ರಿ ನಿಮ್ಮ ಬಗ್ಗೆ ಇದಾಗಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.